ಲೋಕಸಭಾ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷ 15 ಮಂದಿ ಪಟ್ಟಿಯನ್ನು ಸಿದ್ಧಪಡಿಸಿದೆ. ಇದು Congress party incharge Surjewala, DCM DK Shivakumar, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸೇರಿ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿದ್ದಾರೆ. ಅದರಲ್ಲಿ 15 ಮಂದಿ ಪಟ್ಟಿಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಕ್ಷಾ ರಾಮಯ್ಯನವರ ಹೆಸರನ್ನು ಸೂಚಿಸಿದೆ. ಇದೇನು ಫೈನಲ್ ಅಂತ ಹೇಳೋಕ್ಕಾಗೋದಿಲ್ಲ. ಇದರಲ್ಲಿ ಬೆಂಗಳೂರು ಗ್ರಾಮಾಂತರದಿಂದ DK Suresh, ಮಂಡ್ಯದಿಂದ ಸ್ಟಾರ್ ಚಂದ್ರು, ತುಮಕೂರಿನಿಂದ ಮುದ್ದಹನುಮೇಗೌಡ, ಮೈಸೂರಿನಿಂದ ಲಕ್ಷ್ಮಣ್, ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ, ಕೋಲಾರದಿಂದ KH Muniyappa, Bengaluru ಕೇಂದ್ರದಿಂದ ಹ್ಯಾರಿಸ್, ಬೆಂಗಳೂರು ದಕ್ಷಿಣದಿಂದ ಸೌಮ್ಯಾರೆಡ್ಡಿ, ಹಾಸನದಿಂದ ಶ್ರೇಯಸ್ ಪಾಟೀಲ್, ಶಿವಮೊಗ್ಗದಿಂದ ಗೀತಾ ಶಿವರಾಜ್ ಕುಮಾರ್, ಚಿತ್ರದುರ್ಗದಿಂದ BN Chandrappa, ವಿಜಯಪುರದಿಂದ ಮಾಜಿ ಶಾಸಕ ರಾಜು ಅಳಗೂರು, ಬೀದರ್ದಿಂದ ರಾಜಶೇಖರ್ ಪಾಟೀಲ್, ಕಲಬುರಗಿಯಿಂದ ರಾಧಾಕೃಷ್ಣ, ಉಡುಪಿ ಮತ್ತು ಚಿಕ್ಕಮಗಳೂರಿನಿಂದ ಜಯಪ್ರಕಾಶ್ ಹೆಗಡೆ, ಮತ್ತು ಅಂಶುಮಂತ್ ಅಂತ ಇವರನ್ನು ಪಟ್ಟಿ ರೆಡಿ ಮಾಡಿದೆ ಕಾಂಗ್ರೆಸ್ ಪಕ್ಷ. ಇದೇ ಫೈನಲ್ ಅಂತ ಹೇಳೋಕ್ಕಾಗೋದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕಮಿಟಿಯಲ್ಲಿ ಸೇರ್ಕೊಳ್ತಕ್ಕಂಥ ಲೋಕಸಭಾ ಕ್ಷೇತ್ರದಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡಬೇಕು, ಯಾರ್ಯಾರು ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವರು ಒಂದು ಲಿಸ್ಟನ್ನು ಸಿದ್ಧಪಡಿಸಿದ್ದಾರೆ. ಇನ್ನೇನು ಎಲೆಕ್ಷನ್ ಚುನಾವಣೆ ಅನೌನ್ಸ್ ಮಾಡೋ ಸಮಯ ಕೂಡ ಹತ್ರ ಬಂದಿದೆ. ಬುಧವಾರದ ಒಳಗಡೆ ಅಂದರೆ 11, 12, 13 ತಾರೀಕುಗಳಲ್ಲಿ ಡೇಟ್ ಅನೌನ್ಸ್ ಮಾಡೋ ಅಧಿಕಾರ, ಡೇಟ್ ಅನೌನ್ಸ್ ಮಾಡೋ ಯೋಚನೆಯಲ್ಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಚುನಾವಣಾ ಆಯೋಗ ಎಲ್ಲ ರಾಜ್ಯದ ಅಧಿಕಾರಿಗಳೊಂದಿಗೆ ಸಂಪರ್ಕಿಸಿ ಎಲ್ಲ ಸಿದ್ಧಪಡಿಸ್ಕೊಳ್ಳಿ ಅಂತ ಹೇಳೈತೆ. ಎಲ್ಲ ಸಿದ್ಧವಾಗಿದೆ. ಇನ್ನು BJP ಪಟ್ಟಿ ಆಲ್ರೆಡಿ ಡಿಲ್ಲಿಯಿಂದ ಒಂದು ಬಿಡುಗಡೆ ಆಗಿದೆ. ರಾಜ್ಯಕ್ಕೆ ಸಂಬಂಧಪಟ್ಟು 2-3 ದಿನದಲ್ಲಿ ಕೂಡ ರಾಜ್ಯದ ಲೋಕಸಭಾ ಕ್ಷೇತ್ರಗಳಿಂದ ಯಾರ್ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದ್ರ ಪಟ್ಟಿ ಕೂಡ ಸಿದ್ಧಪಡಿಸ್ತಾ ಇದೆ. ಇನ್ನೇನು 2-3 ದಿನದಲ್ಲಿ ಬರುತ್ತೆ ಅಂತೇಳಿ ಮಾಜಿ ಮುಖ್ಯಮಂತ್ರಿಗಳಾತಕ್ಕಂಥ BS ಯಡಿಯೂರಪ್ಪನವರು ಹೇಳಿದ್ದಾರೆ. BJPಯಿಂದ ರೆಡಿ. BJP ಮತ್ತು ಮೈತ್ರಿ JDS ಮೈತ್ರಿಯಿಂದ ಅಭ್ಯರ್ಥಿಗಳನ್ನ 2-3 ದಿನದಲ್ಲಿ ಕೂಡ ಅನೌನ್ಸ್ ಮಾಡೋ ಅವಕಾಶ ಇದೆ. ಚಿಕ್ಕಬಳ್ಳಾಪುರದಿಂದ ಏನು ಮೈತ್ರಿಯಲ್ಲಿ JDSಗೆ ಏನಾರ ಹೋದರೆ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡ್ತಾರಂತ ಪ್ರಚಾರ ನಡೀತಾ ಇದೆ. ಇದರ ಜೊತೆಗೆ ಹಾಸನ, ಮಂಡ್ಯ ಇದೆಲ್ಲ ಕೂಡ ನಮಗೆ ಬೇಕು ಅಂತ JDS ಕೇಳುತ್ತಾ ಇರೋದ್ರಿಂದ ಮೈತ್ರಿಯಲ್ಲಿ 3-4 ಸ್ಥಾನಗಳು ಇಲ್ಲಾಂದರೆ 5 ಸ್ಥಾನಗಳವರೆಗೆ BJP JDS ಬಿಟ್ಕೊಡೋ ಅವಕಾಶ ಇದೆ.